ಪತ್ರಕರ್ತ ಕೃಷ್ಣೇಗೌಡ ಸಂಕಷ್ಟಕ್ಕೆ ಕಂಬನಿ ಮಿಡಿದ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರು ಶ್ರೀ ನಿಶ್ಚಲಾನಂದ ಮಹಾಸ್ವಾಮೀಜಿ. ಹಿರಿಯ ಪತ್ರಕರ್ತ ಕೃಷ್ಣೇಗೌಡ ಅವರು ಸುದ್ದಿಗೆ ತೆರಳುವ ವೇಳೆ ಪಾಂಡವಪುರ ಬಸ್ ನಿಲ್ದಾಣದ ಬಳಿ ಬೈಕ್ ಅಪಘಾತದಲ್ಲಿ ಕೈಗೆ ಪೆಟ್ಟಾಗಿದೆ. ಅವರ ಸಹಾಯಕ್ಕೆ ಪತ್ರಕರ್ತರ ಸಂಘ ನೆರವಾಗಬೇಕು ಎಂದು ಕೃಷ್ಣೇಗೌಡರನ್ನು ನೆನೆದು ಕಣ್ಣೀರಾದರು. ಕಳೆದ ಹಲವು ವರ್ಷಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿ ಕೃಷ್ಣೇಗೌಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸುದ್ದಿ ಮಾಡಲು ತೆರಳುವಾಗ ರಸ್ತೆ ಅಪಘಾತದಲ್ಲಿ ಕೈಗೆ ಪೆಟ್ಟಾಗಿದೆ. ಇಂಥವರ ನೆರವಿಗೆ ಪತ್ರಕರ್ತರ ಸಂಘ ನೆರವಾಗಬೇಕು ಎಂದು ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರು ಶ್ರೀ ನಿಶ್ಚಲಾನಂದ ಮಹಾಸ್ವಾಮೀಜಿ ತಿಳಿಸಿದರು.
ಕಲ್ಲಳ್ಳಿ ಮಂಜುನಾಥ್ ಅವರು ಅವ್ರು ಹೇಳ್ತಾ ಇರ್ತಾರೆ, ಸ್ವಾಮೀಜಿ ನನಗೊಂದಿಷ್ಟು ಜಮೀನಿದೆ, ನಮ್ಮ ಮಗನೂ ಕೂಡ ಜಮೀನಿಗೆ ಕರ್ಕೊಂಡು ಹೋಗ್ತೀನಿ, ಅವ್ನು ಚೆನ್ನಾಗಿ ಓದ್ತಾ ಇದ್ದಾನೆ, ಆದ್ರೆ ಕೃಷಿ ಬಹಳ ಮುಖ್ಯ, ನಾವು ಮಾಧ್ಯಮ ಸ್ನೇಹಿತರು ಇಟ್ಕೊಂಡು ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡ್ಲಿಕ್ಕೆ ಬಹಳ ಕಷ್ಟ ಇದೆ, ಏನೋ ನಮ್ಗೊಂದ್ ಸ್ವಲ್ಪ ಜಮೀನಿದೆ, ಹಾಗಾಗಿ ಆ ಜಮೀನ್ ಕೆಲಸ ಮಾಡ್ಕೊಂಡು ಇದನ್ನು ಕೆಲಸ ಮಾಡ್ಕೊಂಡು ಬದುಕು ಕಟ್ಕೊಂಡಿದೀವಿ, ನಾವೇನೋ ವೈಭೋಗದ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಜಮೀನಿರೋ ಅವ್ರಿಗೆ ಅಷ್ಟು ಕಷ್ಟ ಇರ್ಬೇಕಾದ್ರೆ ನನಗೊಂದು ಉದಾಹರಣೆ ಕೂಡ ಹೇಳ್ತೀನಿ. ನಮ್ಮ ಕೃಷ್ಣೇಗೌಡರು, ಪಾಂಡವಪುರದ ಕೃಷ್ಣೇಗೌಡರು ಬಂದಿದ್ದಾರೆ ಇಲ್ವೋ ಗೊತ್ತಿಲ್ಲ ಅಲ್ವಾ, ಅವ್ರಿಗೆ ಒಂದ್ಸಲ ಆಕ್ಸಿಡೆಂಟ್ ಆಗಿ ಬಸ್ ಸ್ಟ್ಯಾಂಡ್ ಒಳಗಡೆ ಆಕ್ಸಿಡೆಂಟ್ ಆಗಿ ಅವ್ರಿಗೆ ಕೈ ಮೂಳೆಲ್ಲ ಮುರಿದೋದಾಗ ಎಷ್ಟು ನೋವು ಬಂದ್ಬಿಡ್ತು ನನಗೆ ಅಂದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅವ್ರನ್ನ ಯಾರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಯಾರು ನೋಡ್ಕೊಂತಾರೆ, ಯಾರು ದುಡ್ಡು ಕಟ್ಟೋರು ಯಾರು ಆಸ್ಪತ್ರೆಯಲ್ಲಿ ಅಂತ ಭಾವನೆ ಬಂದ್ಬಿಡ್ತು. ಅವ್ರಿಲ್ಲ ಇಲ್ಲಿ. ಸೊ ಅಂತ ಕಷ್ಟದಲ್ಲಿ ಇರೋರ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಇಂಥ ಧೀಮಂತ ವ್ಯಕ್ತಿಗಳಿದ್ದು ಎಲ್ಲರೂ ಪ್ರೀತಿಯಿಂದ, ಅವನು ಸಣ್ಣವನೋ ಬಡವನೋ ಯಾರೋ ಅವನಿಗೂ ಕೂಡ ಮಾಧ್ಯಮ ಕ್ಷೇತ್ರದಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳು, ಇನ್ಸೂರೆನ್ಸ್ ಇರ್ಬೋದು, ಬಸ್ ಪಾಸ್ ಇರ್ಬೋದು, ಅವ್ರ ಒಂದಷ್ಟು ಸಹಾಯ ಇರ್ಬೋದು, ಅವನ್ನೆಲ್ಲ ಕೊಡಿಸ್ಲಿಕ್ಕೆ ನಿಜವಾಗ್ಲೂ ನಮ್ಮ ಜಯರಾಮ್ ಅವರು ಒಬ್ಬ ಒಳ್ಳೆಯ ಸಂಘಟನಾ ಚತುರನಾಗಿ ನಮ್ಮ ರಾಜ್ಯ ಮಟ್ಟದಲ್ಲಿ ಶಿವಾನಂದ ತಗಡೂರು ಇರ್ಬೋದು, ಹಾಗೆ ನಮ್ಮ ಮದನ್ ಗೌಡ್ ಇರ್ಬೋದು, ಇವರೆಲ್ಲರೂ ಕೂಡ ಸರ್ಕಾರ ಜೊತೆ ಸಂಘ ಒಂದು ಸಂಘರ್ಷ ಮಾಡ್ಕೊಂಡು ಒಂದಷ್ಟು ಚರ್ಚೆ ಮಾಡ್ಕೊಂಡು ಬಂದು ನೋಡಿ ಈ ಮಾಧ್ಯಮ ಸ್ನೇಹಿತರ ಕಷ್ಟ ಸುಖಗಳು ಏನಿದೆ ಅಂತೇಳಿ ತೋರಿಸ್ತಾರಲ್ಲ, ಅದು ಒಂದು ಒಳ್ಳೆಯ ಶಕ್ತಿಯನ್ನು ತುಂಬುತ್ತೆ ಅಂತ ಹೇಳ್ತಾ ಇಂಥ ಗಣ್ಯರಿಗೆ ಇವತ್ತು ಎಲ್ಲರ ಒಂದು ಸಮಕ್ಷಮದಲ್ಲಿ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಒಂದು ಮಮತೆಯನ್ನು ತೋರಿಸಿ ಅವರಿಗೆ ರಾಜ್ಯ ಮಟ್ಟದ ಎರಡು ಪ್ರಶಸ್ತಿಗಳನ್ನ ಹಿರಿಯ ವ್ಯಕ್ತಿಗಳ, ಹಿರಿಯ ಗಣ್ಯ ಸಾಧಕರ ಹೆಸರಿನಲ್ಲಿ ನೀಡುವಂಥದ್ದು ಒಂದು ಒಳ್ಳೆಯ ಸ್ತುತ್ಯಾರ್ಹವಾದಂತ ಕೆಲಸ. ನನಗಂತೂ ಬಹಳ ವೈಯಕ್ತಿಕವಾಗಿ ಬಹಳ ಸಂತೋಷ ಆಯ್ತು. ನಮ್ಮ ಮಂಜು ಅವರು ನೀವು ಬರಲೇಬೇಕು ಸ್ವಾಮೀಜಿ ಅಂದಾಗ, ಆ, ಆಯ್ತು ನಾನು ಬರ್ತೀನಿ, ಎಷ್ಟೇ ಕಷ್ಟ ಇದ್ರೂ ಕೂಡ ಬರ್ತೀನಿ ಅಂತೇಳಿ ಬಹಳ ಪ್ರೀತಿಯಿಂದ ಬಂದೆ. ಇವತ್ತು ಒಳ್ಳೆಯ ಒಂದು ಕೆಲಸ ಆಯ್ತು. ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ವಿನಂತಿ ಮಾಡ್ಕೊಂತೇನೆ, ಯಾವಾಗ ನಮ್ಮನ್ನ ಜನ ನೆನ್ಸ್ಕೊಂತಾರೆ ಅಂದ್ರೆ ನೀವು ಅವಿರತ ಕಷ್ಟಗಳನ್ನ ಅನುಭವಿಸಿ, ಅವಿರತ ಕಷ್ಟಗಳನ್ನ ಅನುಭವಿಸಿ. ನನಗೆ ರವಿಯವ್ರ ಬಗ್ಗೆ ಎಷ್ಟು ಅಭಿಮಾನ ಇದೆ ಅಂದ್ರೆ, ನಾವಿಲ್ಲಿ ತಹಶೀಲ್ದಾರ್ ಆಗಿದ್ದಂತ ಸಂದರ್ಭದಲ್ಲಿ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಇದ್ದಂತ ಸಂದರ್ಭದಲ್ಲಿ ಅನೇಕ ಸಲಹೆಗಳನ್ನ ಕೊಡ್ತಾ ಇದ್ರು. ನಾವು ಅಡಿಷನಲ್ ಡಿ ಸಿ ಆದ್ಮೇಲೆ ಅವ್ರು ಹೆಚ್ಚು ಕಾಣಿಸ್ಕೊಳ್ಳಿಲ್ಲ, ಕಾರಣ ಅವರು ಬೇರೆ ಕಡೆ ಹೋಗಿದ್ರು ಅಂತ ಅನ್ಸುತ್ತೆ. ಆದ್ರೆ ಅವೆರಡೂ ಹುದ್ದೆಗಳನ್ನ ನಿರ್ವಹಿಸ್ಬೇಕಾದ್ರೆ ಬಹಳಷ್ಟು ಜನ ನಮಗೆ ಹೇಳ್ತಾ ಇದ್ರು, ತಿಳುವಳಿಕೆ ಕೊಡ್ತಾ ಇದ್ರು, ನೀವು ಏಕಾಏಕಿ ನುಗ್ಗಕ್ ಹೋಗ್ಬೇಡಿ, ನಿಮ್ಮ ಪ್ರಾಣ ಬಹಳ ಅಗತ್ಯ ಇದೆ, ನೀವು ಸುಮ್ಮನೆ ಹುಂಬುತನ ಪ್ರದರ್ಶನ ಮಾಡಕ್ ಹೋಗ್ತೀರಿ, ಯಾವಾಗ್ಲೂ ಏನೋ ಅನಾಹುತಗಳಾಗ್ಬಿಟ್ರೆ ಒಂದು ಲಾಸ್ ಆಗುತ್ತೆ ಸ್ಟೇಟ್ಗೆ ಅಂತ ಹೇಳಿ ಬುದ್ಧಿವಾದಗಳನ್ನ ಸಲಹೆಗಳು ಕೂಡ ಕೊಡ್ತಾ ಇದ್ರು. ಹೀಗೆ ನೀವು ನಡ್ಕೋಬೇಕಾಗುತ್ತೆ, ಹುಂಬುತನ ತೋರ್ಸಕ್ ಹೋಗ್ಬಾರ್ದು, ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಪಡ್ಕೋಬೇಕು ಅಂತೇಳಿ ನಮ್ಮ ಪೂರ್ವಾಶ್ರಮದಲ್ಲಿ ಬಹಳಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಹಿರಿಯರ ಸಮಕ್ಷಮದಲ್ಲಿ ಇವತ್ತು ಹಿರಿಯ ವ್ಯಕ್ತಿಗಳಿಗೆ ಅಂದ್ರೆ ಸಮಾಜದ ಬಗ್ಗೆ ಪ್ರೀತಿ, ಕಾಳಜಿ, ಮಮಕಾರವನ್ನು ಇಟ್ಕೊಂಡು ಸ್ನೇಹಿತ ಸಮುದಾಯವನ್ನು ಒಂದು ಸಂಘಟನಾಶೀಲವಾಗಿ ಬೆಳೆಸಿ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಒಬ್ಬ ಅಪರೂಪದ ಸಂಘಟನಾ ಆ, ಪತ್ರಕರ್ತರಾಗಿ ಹಾಗೂ ಛಾಯಾಚಿತ್ರ ಗ್ರಾಹಕರಾಗಿ ಇಬ್ಬರನ್ನ ಆಯ್ಕೆ ಮಾಡಿ ಇವತ್ತು ಈ ಒಂದು ಪತ್ರಕರ್ತರ ಹಿತರಕ್ಷಣಾ ಸಮಿತಿಯಿಂದ ಒಂದು ನಾಗರಿಕವಾಗಿ ನಾಗರಿಕ ಸನ್ಮಾನವನ್ನು ಮಾಡಿ ಒಂದು ಶ್ರೇಷ್ಠ ಕೆಲಸವನ್ನ ಮಾಡಿದಿರಿ.